ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಮಹಂತೇಶ್ವರಾಯ ನಮಃ. ಹಲವು ಮಾತೇನು ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮ ಪೂಜ್ಯರು ಶತಮಾನದ ಶಿವಗಳಾಗಿರತಕ್ಕಂಥ ಪರಮ ಪೂಜ್ಯ ಮುರುಗೋಡದ ಮಹಂತ ಶಿವಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಹಾಂತ ದುರದುಂಡೀಶ್ವರ ಮಠದ ಪವಿತ್ರವಾಗಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಇವತ್ತು ಸ್ಥಾಪನೆಗೊಂಡಿರ್ತಕ್ಕಂಥ 2011ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಪಂಚವಟಿ ಧಾರ್ಮಿಕ ಕ್ಷೇತ್ರದ ಈ ಪವಿತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರದ ಅಡಿಯಲ್ಲಿ ಇವತ್ತು ನಾವು ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತಿನ ಸಹ ನಾವು ಮಾಡ್ತಾ ಬಂದಿದ್ದೇವೆ. ಮೊದಲನೇದಾಗಿರ್ತಕ್ಕಂಥ 2011-12 ಇಸ್ವಿಯಲ್ಲಿ ಇವತ್ತಿನ ಸಹ ಗೋಶಾಲೆಯನ್ನು ಪ್ರಾರಂಭ ಮಾಡಿ ಅಂದಿನಿಂದ ಕೂಡಿದ ಇಲ್ಲಿಯವರೆಗೆ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ. ನಿಜವಾಗಿ ಇವತ್ತು ಭಾಳ ನನಗೆ ಸಂತೋಷ ಆಗ್ತಿದೆ. ಇವತ್ತು ಪಂಚವಟಿಯ ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ಮಹಂತ ಶಿವಗಳವರ ಧ್ಯಾನ ಮಂದಿರ ಹಾಗೂ ಶಿವಗಣಪತಿ ಮಂದಿರ, ಆನಂತರ ಯಾವ ಯಾತ್ರಿ ನಿವಾಸ, ಭಕ್ತರಿಗೆ ಬಂದಿರತಕ್ಕಂಥ ಅನೇಕವಾಗಿರ್ತಕ್ಕಂಥ ಇವತ್ತು ಇಳಿದುಕೊಳ್ಳಲಿಕ್ಕೆ ಬರತಕ್ಕಂಥ ಅನೇಕ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಈ ಕ್ಷೇತ್ರವನ್ನು ಇವತ್ತಿನ ಸಹ ನಾವು ಹುಟ್ಟು ಹಾಕಿದ್ದೇವೆ. ಇವತ್ತಿನ ಪ್ರಸಂಗದಲ್ಲಿ ಇವತ್ತು ಧ್ಯಾನ ಮಂದಿರದ ಇವತ್ತು ಉದ್ಘಾಟನೆಯ ಎರಡನೇ ವರ್ಷದ ಇವತ್ತ ಈ ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು 5 ದಿವಸಗಳ ಕಾರ್ಯಕ್ರಮಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಸಾಮಾನ್ಯವಾಗಿ ಇದೇ ಯಾವ ಜನವರಿಯ 9, 10, 11, 12, 13 ಮತ್ತು 14 ಈ 5 ದಿವಸಗಳ ಕಾರ್ಯಕ್ರಮದಲ್ಲಿ 3 ದಿವಸದ ಕಾರ್ಯಕ್ರಮ ಪ್ರವಚನ. ಯಾಕಂದರೆ ಒಂದೊಂದು ವಿಷಯದ ಮೇಲೆ ಗುರುವಿನ ಬಗ್ಗೆ ಆಗಲಿ, ಲಿಂಗದ ಬಗ್ಗೆ ಆಗಲಿ, ಜಂಗಮದ ಬಗ್ಗೆ ಆಗಲಿ, ಸಮಾಜದ ಬಗ್ಗೆ ಆಗಲಿ, ಸ್ತ್ರೀ ಸಬಲೀಕರಣದ ಬಗ್ಗೆ ಆಗಲಿ, ಕೃಷಿ ಬಗ್ಗೆ ಆಗಲಿ ಅನೇಕವಾಗಿರ್ತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತಿನ ಸಹ ನಾವು ಜಾತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ಈ ಪಂಚವಟಿ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಸಾಮಾನ್ಯವಾಗಿ ನಮ್ಮ ಪೀಠದ ಭಕ್ತರು ಸಾಮಾನ್ಯವಾಗಿ 15-20 ಹಳ್ಳಿ ಜನ ಇವತ್ತಿನ ಸಹ ಇದಕ್ಕೆ ಯಾವ ತೆಲುವಾಗಿ ತನುಮನ ಧನಗಳಿಂದ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ದು ಅದು ನಮ್ಮ ಯಾವ ಮಹಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಒಂದು ಮಹಾನ್ ಸಂದೇಶ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂದರೆ ಇವತ್ತು ಗೋಮಾತೆ ಆಗಲಿ, ಗೋಮಾತೆ ಸಂರಕ್ಷಣೆ ಆಗಬೇಕು, ಗೋವುಗಳು ಸಂರಕ್ಷಣೆಯಿರಬೇಕು, ಅವುಗಳ ಸೇವೆಯನ್ನು ಮಾಡಬೇಕೆಂಬತಕ್ಕಂಥ ದೃಷ್ಟಿಯಿಂದ ಮೊದಲನೇದಾಗಿರ್ತಕ್ಕಂಥ ಒಂದು ಹೆಜ್ಜೆ ನಾವು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತ ಈ ಗೋಶಾಲೆಯಲ್ಲಿ 100 ರೂಪಾಯಿ 100ಕ್ಕೆ ಸಂಬಂಧಪಟ್ಟ 100ಕ್ಕೆ ಸಮೀಪವಾಗಿ ಯಾವ ಗೋವುಗಳು ಇವತ್ತಿನ ದಿವಸ ನಾವು ಸಂರಕ್ಷಣೆ ಮಾಡ್ತೇವೆ. ಆ ಗೋವುಗಳು ಜವಾರಿ ತಳಿ, ಅದರಲ್ಲಿ ಕೂಡ ಎರಡು ಮೂರು ತಳಿಗಳು, ಗೀರ್ ಇರಬಹುದು, ಮಲ್ನಾಡ್ ಗಿಡ್ಡ ಇರ್ಬೋದು, ಅನೇಕವಾಗಿರ್ತಕ್ಕಂಥ ಒಂದು ಬೇರೆ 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 ಜವಾರಿ ಇರ್ಬೋದು, ಕಿಲಾರಿ ಇರ್ಬೋದು, ಇವನ್ನೆಲ್ಲ ಇವತ್ತಿನ ಸಹ ನಾವು ಗೋಶಾಲೆಯಲ್ಲಿ ಇವತ್ತಿನ ಸಹ ನಾವು ಜೋಪಾನ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ಇವತ್ತಿನ ಸಹ ಮುಖ್ಯವಾಗಿ ನಮಗೇನು ಬೇಕಾಗಿ ಅಂತ ತಿಳ್ಕೊಂಡು ಕೇಳಿದಾಗ, ಇವತ್ತು ನಮ್ಮ ಧರ್ಮದಲ್ಲಿ ಸಾಮಾನ್ಯವಾಗಿ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಮುಖ್ಯವಾಗಿ ಸಜೆಷನ್ ಆಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ತಿಳ್ಕೊಂಡು ಕೇಳಿದಾಗ, ಅಲ್ಲಿ ಮುಖ್ಯವಾಗಿ ಈ ಭಸ್ಮ ತಯಾರು ಮಾಡ್ತಕ್ಕಂಥ ಒಂದು ಘಟಕ ಇವತ್ತು ದಿವಸ ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ಸರ್ಕಾರ ಆಗಲಿ ಅಥವಾ ಭಕ್ತರ ಸಹಾಯದಿಂದಾಗಲಿ ಮುಂದಿನ ದಿನಮಾನಗಳಲ್ಲಿ ಮಾಡಬೇಕೆಂಬತಕ್ಕಂಥ ಅಪೇಕ್ಷೆ ಇವತ್ತಿನ ಸಹ ಆಗಿದೆ. ಯಾಕಂದರೆ ಇವತ್ತು ಹೇರಳವಾಗಿ ಇವತ್ತಿನ ಸಹ ಗೋವಿನಿಂದ ನಮಗೆ ಹೇರಳವಾಗಿ ಇವತ್ತು ಸಗಣಿ ಸಿಗ್ತಾ ಇದೆ. ಅದರ ಸದುಪಯೋಗದ ಪಡೆದುಕೊಂಡು ಅದ್ರ ಜೊತೆಗೆ ಮೂತ್ರದಿಂದ ಅರ್ಕವನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಚಾರ ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಇದಕ್ಕೆಲ್ಲ ಇವತ್ತಿನ ಸಹ ಯಾವ ನಾಡಿನ ಭಕ್ತರ ಸಹಾಯ ಸಹಕಾರ ಬಹಳ ಅತ್ಯಂತ ಅವಶ್ಯವಾಗಿರ್ತಕ್ಕಂಥದ್ದು. ಯಾಕಂತ ತಿಳ್ಕೊಂಡು ಕೇಳಿದಾಗ, ನಾವು ಎಂದು ಪ್ರಾರಂಭ ಮಾಡಿದ್ದೇವೆ 2011-12 ಇಸ್ವಿಗೆ ಪ್ರಾರಂಭ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆ ಇವತ್ತಿನ ಸಹ ಬಹಳ ಬಲವತ್ತರವಾಗಿರ್ತಕ್ಕಂಥ ರೀತಿಯಿಂದ ಇದು ಬೆಳೀತಾ ಬಂದಿದೆ. ಅದಕ್ಕಾಗಿ ಮಹಾನ್ ಸದ್ಭಕ್ತರು, ಯಾಕಂದರೆ ಪಂಚವಟಿಯ ಧಾರ್ಮಿಕ ಕ್ಷೇತ್ರದ ಬಂಧುಗಳು ಅಥವಾ ಭಕ್ತರು ಇದಕ್ಕಾಗಿ ತಮ್ಮ ಜೀವನದಲ್ಲಿ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕೆಂಬತಕ್ಕಂಥ ಉದ್ದೇಶದಿಂದ ಇವತ್ತಿನ ಸಹ ನಾವು ಕೈ ಹಾಕಿದ್ದೇವೆ. ಇದಕ್ಕಾಗಿ ಭಕ್ತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಇವತ್ತಿನ ಸಹ ಸಹಾಯ ಸಹಕಾರಗಳನ್ನು ಮಾಡ್ತಿದ್ದಾರೆ. ಅದು ನಿಜವಾಗಿ ಇವತ್ತು ಶತಮಾನದ ಶಿವಯೋಗಿ ಮುರುಗೋಡದ ಮಹಾಂತಜ್ಜವರೆಂದರೆ ಕರ್ನಾಟಕದಲ್ಲಿ ಇವತ್ತು ನಡೆದಾಡುವ ದೇವರೆಂದಿಸಿಕೊಂಡು ಯಾರಾದರಾಗಿದ್ದರೆ ಅದು ಮುರುಗೋಡದ ಮಹಂತ ಶಿವಗಳು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕಂತ ತಿಳ್ಕೊಂಡು ಕೇಳಿದಾಗ, ಒಂದು ಕಾಲದಲ್ಲಿ ಸಾಮಾನ್ಯವಾಗಿ ಅಜ್ಜವರ ಏನು ಶತಮಾನೋತ್ಸವ ಆಯಿತು, 1969ರಲ್ಲಿ ಏನು ಶತಮಾನೋತ್ಸವ ಆಯಿತು, ಆ ಶತಮಾನೋತ್ಸವದಲ್ಲಿ ಉಳಿದಿರತಕ್ಕಂಥ 5 ಲಕ್ಷ ರೂಪಾಯಿಗಳನ್ನು ಇವತ್ತಿನ ಸಹ ಯಾವ ಕರ್ನಾಟಕದ ವಿಶ್ವವಿದ್ಯಾಲಯದಲ್ಲಿ ಬಸವಪೀಠ ಸ್ಥಾಪನೆ ಮಾಡಿ ಇವತ್ತಿನ ಸಹ ಮಾಡತಕ್ಕಂಥ ಹೆಗ್ಗಳಿಕೆ ಯಾರ್ದಾದರಿದ್ದರೆ ಅದು ನಮ್ಮ ಮುರುಗೋಡದ ಪರಮಪೂಜ್ಯ ಗುರುಗಳಾಗಿರ್ತಕ್ಕಂಥ ಮಹಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಆಶೀರ್ವಾದ. ಈ ರೀತಿಯಾಗಿರ್ತಕ್ಕಂಥ ಪೀಠದ ಬಲವರ್ಧನೆಯಲ್ಲಿ ಒಂದು ಶಾಖೋಪ ಶಾಖೆಗಳಾಗಿ ಇವತ್ತಿನ ಸಹ ಪಂಚವಟಿ ಧಾರ್ಮಿಕ ಕ್ಷೇತ್ರವನ್ನು ಇವತ್ತು ಹುಟ್ಟಿ ಎಂದು ನಾವು ಹುಟ್ಟು ಹಾಕಿದ್ದೇವೆ. ಅಂದ್ರಿಂದ ಕೂಡ ಇವತ್ತಿಗೂ ಕೂಡ ಇವತ್ತಿನ ಸಹ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಲ್ಲಿ ಇವತ್ತಿನ ಸಹ ನಾವು ಕೆಲಸ ಮಾಡ್ತಿದ್ದೇವೆ. ಈಗ ಎರಡನೇ ವರ್ಷ ಅಂದ್ರೆ ಏನು, ಧ್ಯಾನ ಮಂದಿರದ ಎರಡನೇ ವರ್ಷ, ಧ್ಯಾನ ಮಂದಿರದ ಉದ್ಘಾಟನೆಯ ಎರಡನೇ ವರ್ಷದ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ನಾಳೆ ಜನವರಿ 9, 10, 11 3 ದಿವಸಗಳ ಕಾರ್ಯಕ್ರಮ. 12, 13, 14 ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಇಟ್ಟುಕೊಂಡು ಇವತ್ತಿನ ಸಮಾಜಕ್ಕೆ ನಾವು ಅರ್ಪಣೆ ಮಾಡ್ತಿದ್ದೇವೆ. ನಾಡಿನ ಭಕ್ತರು, ನಾಡಿನ ನಾಡಿನ ಅನೇಕವಾಗಿರ್ತಕ್ಕಂಥ ನಾಯಕರು ಮತ್ತು ನಮ್ಮ ಪೀಠದ ಭಕ್ತರು ಈ ಸಮಾರಂಭದಲ್ಲಿ ಪಾಲ್ಗೊಳ್ತಿದ್ದಾರೆ. ಅದಕ್ಕಾಗಿ ಸಕ್ರಿಯವಾಗಿ ಈ ಯಾವ ಪಾಲ್ಗೊಳ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾಡಿನ ಭಕ್ತರು ಕೂಡ ತಾವೆಲ್ಲ ಬಂದು ಆಗಮಿಸಿ ತಾವೆಲ್ಲರೂ ತನುಮನ ಧನಗಳನ್ನು ಸೇವೆ ಮಾಡಬೇಕು. ಯಾವ ಶತಮಾನದ ಶಿವಗಳಾಗಿರ್ತಕ್ಕಂಥ ಮಹಾಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಆಶೀರ್ವಾದಕ್ಕೆ ತಾವೆಲ್ಲರೂ ಬದ್ಧರಾಗಬೇಕು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಮುಂದಿನ ನಿರ್ಮಾಣಗಳಲ್ಲಿ ನಾವು ಭಾಳ ಯೋಜನೆಗಳಿಟ್ಟುಕೊಂಡಿದ್ದೇವೆ. ಯಾಕಂದರೆ ನಿಮಗೆ ಈಗಾಗಲೇ ನಾನು ಹೇಳಿದ್ದೇನೆ, ಒಂದು ಭಸ್ಮದ ಕಾರ್ಖಾನೆ, ಒಂದು ಅರ್ಕ ತಯಾರು ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಯಾವ ಅನಾಥ ಮಕ್ಕಳ ಶಾಲೆ, ಅನಾಥ ಮಕ್ಕಳ ಒಂದು ಆಶ್ರಮ, ಆನಂತರ ವೃದ್ಧಾಪ್ಯ ಆಶ್ರಮ, ಇದ್ರ ಜೊತೆಗೆ ಇವತ್ತಿನ ಸಹ ಯಾತ್ರೆ ನಿವಾಸವನ್ನು ಮಾಡಿ ಬಂದ ಭಕ್ತರಿಗೆ ಇವತ್ತು ಯೋಗ್ಯವಾಗಿರತಕ್ಕಂಥ ಇರಲಿಕ್ಕೆ ಒಂದು ಯೋಗ್ಯವಾಗಿರತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ನಮಗೆ ಅನುದಾನದಲ್ಲಿ ಇವತ್ತು ಕೊಡ್ತಾ ಇದೆ. ಅದೆಲ್ಲ ಇವತ್ತಿನ ಸಹ ಮಹಾಂತಜ್ಜವರ ಆಶೀರ್ವಾದ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾವಾಗ ಹೋದ ವರ್ಷ ನಾವು ಏನು ಉದ್ಘಾಟನೆ ಮಾಡಿದ್ದೆವು, ಅದು ಬಹಳ ಅತ್ಯಂತ ಒಂದು ಸಂಭ್ರಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದಕ್ಕಾಗಿ 13 ಮತ್ತು 14, 13ನೇ ತಾರೀಕಿಗೆ ಮುಂಜಾನೆ ಯಾವ ಮಹಾಂತಜ್ಜವರ ಮೂರ್ತಿಗೆ ಅವತ್ತ ಅಭಿಷೇಕ, ಆನಂತರ ಶಿವಗಣಪತಿ ಮಂದಿರದಲ್ಲಿ ಅಭಿಷೇಕ, ಆನಂತರ ಭಕ್ತರಿಂದ ಶಿವಸ್ತೋತ್ರಗಳು, ಭಕ್ತರಿಂದ ಇವತ್ತಿನ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಪಾಲಿಕೆ ಉತ್ಸವ, ಅದರ ಜೊತೆಗೆ ಮಧ್ಯಾಹ್ನ ಇವತ್ತಿನ ಸಹ ಎಲ್ಲ ಬಂದ ಭಕ್ತರಿಗೆ ಮಹಾಪ್ರಸಾದ, ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಧಾರ್ಮಿಕ ಪಂಚವಟಿ ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ನಡೀತಿದ್ದಾವೆ. ಇದು ನಿಜವಾಗಿ ಇವತ್ತು ಏನು ನಾವು ಮುಖ್ಯವಾಗಿ ಏನು ಹೇಳ್ತೇವೆ, ಸೊಗಲ ಕ್ಷೇತ್ರ, ಸೊಗಲ ಸೋಮೇಶ್ವರ ಕ್ಷೇತ್ರ ಮತ್ತು ಕಾರಿಮಡಿ ಇವುಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ಪಂಚವಟಿ ಧಾರ್ಮಿಕ ಕ್ಷೇತ್ರ ಏನಿದೆಲ್ಲ, ಅದು ನಿಜವಾಗಿ ಇವತ್ತು ಅದು ಜಂಗಮ ಕ್ಷೇತ್ರ. ಅಂತ ಪವಿತ್ರವಾಗಿರ್ತಕ್ಕಂಥ ಜಂಗಮ ಕ್ಷೇತ್ರದಲ್ಲಿ ಇವತ್ತು ಸಹ 5 ದಿವಸಗಳ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಗೊಂಡು ನಿಮ್ಮ ಜನ್ಮವನ್ನು ಉದ್ಧಾರ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಪೀಠದ ವತಿಯಿಂದ ಇವತ್ತಿನ ಸಹ ಎಲ್ಲರಿಗೂ ಕೂಡ ಇವತ್ತಿನ ಸಹ ನಾನು ತಿಳಿಸಿದ್ದೇನೆ.